ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome to my video. So ಸಂವಿಧಾನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ. ಸಂವಿಧಾನ ಒಂದು ಕಿರು ಪರಿಚಯ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ದ ಒಂದು ಕಿರು ಪರಿಚಯ ನೋಡೋಣ. ಸಂವಿಧಾನದ ಪ್ರಥಮ ಅಧಿವೇಶನ ನಡೆದ ದಿನಾಂಕ ಡಿಸೆಂಬರ್ 9, 1946. ಅಧಿವೇಶನ ನಡೆದ ಸ್ಥಳ ದೆಹಲಿಯ ಸೆಂಟ್ರಲ್ ಹಾಲ್ನಲ್ಲಿ. ಈ ಸಭೆಯಲ್ಲಿ ಭಾಗಿಯಾದ ಸದಸ್ಯರ ಸಂಖ್ಯೆ 211. ತಾತ್ಕಾಲಿಕ ಅಧ್ಯಕ್ಷ ಸಚ್ಚಿದಾನಂದ್ ಸಿನ್ಹಾ. ದ್ವಿತೀಯ ಅಧಿವೇಶನ 11 ಡಿಸೆಂಬರ್ 1946ರಂದು ನಡೆಯಿತು. ಭಾಗಿಯಾದ ಸದಸ್ಯರ ಸಂಖ್ಯೆ 211. ನಡೆದ ಸ್ಥಳ ದೆಹಲಿ ಸೆಂಟ್ರಲ್ ಹಾಲ್. ಅಧ್ಯಕ್ಷರು ಬಾಬು ರಾಜೇಂದ್ರ ಪ್ರಸಾದ್. ಸೊ ಮೊದಲ ಸಚ್ಚಿದಾನಂದ್ ಸಿನ್ಹಾ, ಸೊ ಎರಡನೇದು ಬಾಬು ರಾಜೇಂದ್ರ ಪ್ರಸಾದ್ ಅವರು. ಉಪಾಧ್ಯಕ್ಷರು ಎಚ್.ಸಿ. ಮುಖರ್ಜಿ ಮತ್ತು ಟಿ.ಟಿ. ಕೃಷ್ಣಮಾಚಾರಿ. ಸೊ ಅದಾದ ನಂತರ ಕರಡು ಸಮಿತಿ ರಚನೆ ಆದದ್ದು ದಿನಾಂಕ 1947 ಆಗಸ್ಟ್ 29. ಅಧ್ಯಕ್ಷರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಒಟ್ಟು ಸದಸ್ಯರ ಸಂಖ್ಯೆ 6. ಸೊ ಈ ಒಂದು ಕರಡು ಸಮಿತಿಯ ಸದಸ್ಯರು ಯಾರಪ್ಪ ಅಂದರೆ ಟಿ.ಟಿ. ಕೃಷ್ಣಮಾಚಾರಿ. ಇವರು ನಿಧನದ ನಂತರ ಇವರ ಸ್ಥಾನಕ್ಕೆ ಆಯ್ಕೆಯಾದರು ವಿ.ಎಲ್. ಲಿಟ್ಟರ್ ಅವರು. ಸೊ ಫಸ್ಟಿಗೆ ಟಿ.ಟಿ. ಕೃಷ್ಣಮಾಚಾರಿ. ಸೊ ಅವ್ರ ನಿಧನ ಆದ ನಂತರ ಆ ಸ್ಥಾನವನ್ನು ವಿ.ಎಲ್. ಲಿಟ್ಟರ್ ಅವರು ಪಡೆದುಕೊಂಡರು. ಸೊ ಕೆ.ಎಂ. ಮುನ್ಸಿ, ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಗೋಪಾಲಸ್ವಾಮಿ ಅಯ್ಯಂಗಾರ್, ಎನ್. ಮಾಧವರಾವ್. ಸೊ ಇವರ ನಿಧಾನ ಆದ ನಂತರ ಇವರ ಸ್ಥಾನವನ್ನು ಡಿ.ಪಿ. ಖೈತಾನ್ ಅವರು ವಹಿಸಿಕೊಂಡರು. ಸಂವಿಧಾನ ಕರಡು ಸಮಿತಿಯ ಎಲ್ಲ ಸದಸ್ಯರು ವಿವಿಧ ಕಾರಣಗಳಿಂದ ಗೈರಾದ ಕಾರಣ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಬ್ಬರೇ ಸಂವಿಧಾನ ಬರೆದರು. ಹಾಗಾಗಿ ಇವರನ್ನು ಸಂವಿಧಾನದ ಶಿಲ್ಪಿ ಎಂದು ಕರೆಯುತ್ತಾರೆ. ಈ ಸಮಿತಿಯಲ್ಲಿ ಸ್ಥಾನ ಪಡೆದ ಏಕೈಕ ಕನ್ನಡಿಗ ಎಂದರೆ ಸೈಯದ್ ಮೊಹಮ್ಮದ್ ಸಾದುಲ್. ಸೊ ಈ ಸಮಿತಿಯಲ್ಲಿ ಇರುವಂಥ ಒಬ್ಬ ಕನ್ನಡಿಗ ಯಾರಪ್ಪ ಅಂದರೆ ಸೈಯದ್ ಮೊಹಮ್ಮದ್ ಸಾದುಲ್ ಅವರು. ಸಂವಿಧಾನ ಅಂಗೀಕಾರವಾದ ದಿನ 26 ನವೆಂಬರ್ 1949. ಸಂವಿಧಾನದ ಕೊನೆಯ ಸಭೆ ನಡೆದ ದಿನ 24 ಜನವರಿ 1950. ಸಂವಿಧಾನ ಜಾರಿಗೆ ಬಂದ ವರ್ಷ 26 ಜನವರಿ 1950. ರಾಷ್ಟ್ರಧ್ವಜ ಅಳವಡಿಸಿಕೊಂಡ ದಿನಾಂಕ 22 ಜುಲೈ 1947. ರಾಷ್ಟ್ರಚಿಹ್ನೆ ಹಾಗೂ ಲಾಂಛನ ಅಳವಡಿಸಿಕೊಂಡ ದಿನ 26 ಜನವರಿ 1950. ಮೂಲ ಸಂವಿಧಾನದಲ್ಲಿ ಒಟ್ಟು 22 ಭಾಗಗಳು ಇವೆ. ಪ್ರಸ್ತುತ ಭಾರತ ಸಂವಿಧಾನದಲ್ಲಿ 25 ಭಾಗಗಳಿವೆ. ಸೊ ಮೂಲ ಸಂವಿಧಾನದಲ್ಲಿ 22, ಸೊ ಇವಾಗ ಪ್ರಸ್ತುತ 25 ಭಾಗಗಳು ಇವೆ. ಮೂಲ ಸಂವಿಧಾನದ ಅನುಸೂಚಿಗಳ ಸಂಖ್ಯೆ 8. ಪ್ರಸ್ತುತ ಸಂವಿಧಾನದಲ್ಲಿರುವ ಅನುಸೂಚಿಗಳ ಸಂಖ್ಯೆ 12. ಸೊ ಭಾಗ 22 ಇದ್ದಿದ್ದು 25 ಆಯಿತು, ಅನುಸೂಚಿಗಳು 8 ಇದ್ದಿದ್ದು 12 ಆಯಿತು. ಮೂಲ ಸಂವಿಧಾನದಲ್ಲಿರುವ ಕಲಮುಗಳ ಸಂಖ್ಯೆ 395.
ಪ್ರಸ್ತುತ ಸಂವಿಧಾನದಲ್ಲಿ ಇರುವ ಕಲಮುಗಳ ಸಂಖ್ಯೆ 471. ಸೊ 395 ಕಲಂಗಳು ಸ್ಟಾರ್ಟಿಂಗು. ಸೊ ಇವಾಗ ಪ್ರಸ್ತುತ 471 ಕಲಮುಗಳಿವೆ. ಪ್ರಪಂಚದ ಅತ್ಯಂತ ದೊಡ್ಡ ಸಂವಿಧಾನ ಯುಗೋಸ್ಲಾವಿಯಾ. ಪ್ರಪಂಚದ ಅತ್ಯಂತ ದೊಡ್ಡ ರಾಷ್ಟ್ರೀಯ ಸಂವಿಧಾನ ಭಾರತ ಸಂವಿಧಾನ. ಪ್ರಪಂಚದ ಅತ್ಯಂತ ಹಳೆಯ ಸಂವಿಧಾನ ಸ್ಯಾನ್ ಫ್ರಾನ್ಸಿಸ್ಕೋ ಸಂವಿಧಾನ 1600ರಲ್ಲಿ ರಚನೆ ಆಯಿತು. ಪ್ರಪಂಚದಲ್ಲಿ ಮೊದಲ ಮೂಲಭೂತ ಹಕ್ಕು ಅಥವಾ ಮ್ಯಾಗ್ನಾಕಾರ್ಟ್ ನೀಡಿದ ದೇಶ ಇಂಗ್ಲೆಂಡ್. ಭಾರತದ ಪಂಚಾಂಗವನ್ನು ಅಭಿವೃದ್ಧಿಪಡಿಸಿದವರು ಮೇಘಾನಂದ್ ಸಹ. ಇದನ್ನು 1957ರಲ್ಲಿ ಅಳವಡಿಸಿಕೊಂಡಿದೆ. ಸಂವಿಧಾನದ ಮೊದಲ ತಿದ್ದುಪಡಿ ಮತ್ತು ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿಯಾದದ್ದು 18 ಜೂನ್ 1951. ಸೊ ಸಂವಿಧಾನ ಮೊದಲ ತಿದ್ದುಪಡಿ ಯಾವುದಪ್ಪ ಅಂದರೆ ಭೂ ಸುಧಾರಣೆ. ಸೊ ಇದು 18 ಜೂನ್ 1951ರಲ್ಲಿ ನಡೆಯಿತು. ಪ್ರಪಂಚದ ಅತ್ಯಂತ ಚಿಕ್ಕ ಸಂವಿಧಾನ ಅಮೆರಿಕ, ಕೇವಲ 7 ಕಲಂಗಳು ಹೊಂದಿದೆ. ಪ್ರಪಂಚದ ಅತ್ಯಂತ ದೊಡ್ಡ ರಾಜ್ಯ ಸಂವಿಧಾನ ಅಲ್ಬಾಮಾ ಸಂವಿಧಾನ. ಭಾರತ ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು 32ನೇ ವಿಧಿಯಲ್ಲಿ ಇದೆ. ಇದಕ್ಕೆ ಈ ರೀತಿಯಾಗಿ ಕರೆದವರು ಡಾಕ್ಟರ್ BR Ambedkar ಅವರು. ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಕರೆದವರು BR Ambedkar ಅವರು. ಅದು ಆರ್ಟಿಕಲ್ ಯಾವುದಪ್ಪ ಅಂದರೆ 32. ಭಾರತವು ಕಾಮನ್ವೆಲ್ತ್ ಒಕ್ಕೂಟಕ್ಕೆ ಸೇರಿದ ವರ್ಷ 1947 ಆಗಸ್ಟ್ 15. ಭಾರತದ ಮಿನಿ ಸಂವಿಧಾನ, ಚಿಕ್ಕ ಸಂವಿಧಾನ ಹಾಗೂ ಇಂದಿರಾ ಗಾಂಧಿ ಸಂವಿಧಾನ ಎಂದು 42ನೇ ತಿದ್ದುಪಡಿಗೆ ಕರೆಯಲಾಗುತ್ತದೆ. ಮಿನಿ ಸಂವಿಧಾನ, ಚಿಕ್ಕ ಸಂವಿಧಾನ ಅಥವಾ ಇಂದಿರಾ ಗಾಂಧಿ ಸಂವಿಧಾನ ಎಂದು 42ನೇ ವಿಧಿಗೆ ಕರೆಯುತ್ತಾರೆ. ಸಂವಿಧಾನ ರಚನೆಗೆ ತಗಲಿದ ವೆಚ್ಚ 6 ಕೋಟಿ 40 ಲಕ್ಷ ರೂಪಾಯಿ. ಸೊ ಎಷ್ಟು ಖರ್ಚಾಯ್ತಪ್ಪ ಅಂದರೆ 6 ಕೋಟಿ 40 ಲಕ್ಷ ರೂಪಾಯಿ. ಭಾರತ ಸಂವಿಧಾನ ಪೂರ್ವ ಪೀಠಿಕೆಯನ್ನು ಅಮೆರಿಕ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಸೊ ಪೀಠಿಕೆಯನ್ನು ಅಮೆರಿಕದಿಂದ ಪಡೆದಾರೆ. ಸೊ ಎಷ್ಟು ಖರ್ಚಾಯಿತು? 6 ಕೋಟಿ 40 ಲಕ್ಷ. ಪೂರ್ವ ಪೀಠಿಕೆಯನ್ನು ಸಂವಿಧಾನದ ಜಾತಕ ಎಂದು ಕರೆದ ರಾಜಕೀಯ ತಜ್ಞ KM Munshi. ಪೀಠಿಕೆಯನ್ನು ಜಾತಕ ಎಂದು ಕರೆದವರು KM Munshi. ಪೂರ್ವ ಪೀಠಿಕೆಯನ್ನು ಸೊಗಸಾದ ಕಾವ್ಯ, ಸುಂದರ ಒಡವೆ ಇದ್ದಂತೆ ಎಂದು ಕರೆದವರು ಭಾರ್ಗವ ದಾಸ್ ಠಾಕೂರ್ ಅವರು. 1960ರಲ್ಲಿ ಸಂವಿಧಾನ ಪೂರ್ವ ಪೀಠಿಕೆ ಸಂವಿಧಾನ ಭಾಗವಲ್ಲ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತು. ಆದರೆ ಕೇಶವಾನಂದ್ ವಿಸಸ್ ಕೇರಳ ಪ್ರಕರಣದಲ್ಲಿ ಪೂರ್ವ ಪೀಠಿಕೆ ಸಂವಿಧಾನದ ಭಾಗವೆಂದು ತೀರ್ಪು ನೀಡಿತು. 1995ರ LIC ಪ್ರಕರಣದಲ್ಲಿ ಪೂರ್ವ ಪೀಠಿಕೆಯು ಸಂವಿಧಾನದ ಅವಿಭಾಜ್ಯ ಅಂಗವೆಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತು. ಸೊ ಪೂರ್ವ ಪೀಠಿಕೆಯಲ್ಲಿ ಇಲ್ಲಿ ತನಕ ಕೇವಲ ಒಂದು ಬಾರಿ ಮಾತ್ರ ತಿದ್ದುಪಡಿ ಮಾಡಲಾಗಿದೆ. 1976ರಲ್ಲಿ 42ನೇ ತಿದ್ದುಪಡಿ ಮೂಲಕ ಪೂರ್ವ ಪೀಠಿಕೆಗೆ ಸಮಾಜವಾದಿ, ಜಾತ್ಯತೀತ, ಸಮಗ್ರತೆ ಎಂಬ ಮೂರು ಪದಗಳನ್ನು ಸೇರ್ಪಡೆ ಮಾಡಲಾಯಿತು. ಸೊ 42ನೇ ತಿದ್ದುಪಡಿಯಲ್ಲಿ ಸಮಾಜವಾದಿ, ಜಾತ್ಯತೀತ ಮತ್ತು ಸಮಗ್ರತೆ ಮೂರು ಅಂಶಗಳನ್ನು ಸೇರ್ಪಡೆ ಮಾಡಲಾಗಿದೆ. ಸೊ ಈ ಪೂರ್ವಪೀಠಿಕೆ ಪಿತಾಮಹ ಪಂಡಿತ್ ಜವಾಹರ್ಲಾಲ್ ನೆಹರು. ಸಂವಿಧಾನ ಪೂರ್ವಪೀಠಿಕೆ ಅಂಗೀಕಾರವಾದ ದಿನಾಂಕ 1949 ಅಕ್ಟೋಬರ್ 17ರಂದು. ಸಂವಿಧಾನದ ಮೂಲ ಪ್ರತಿಯನ್ನು ಹೀಲಿಯಂ ಅನಿಲ ತುಂಬಿದ ಪೆಟ್ಟಿಗೆಯಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ. ಭಾರತ ಸಂವಿಧಾನವನ್ನು ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಬರೆಯಲಾಗಿದೆ. ಸಂವಿಧಾನವನ್ನು ಕೈ ಬರಹದಲ್ಲಿ ಬರೆದವರು ಪ್ರೇಮ್ ಬಿಹಾರಿ ನಾರಾಯಣ. ಸಂವಿಧಾನ ಪುಸ್ತಕದಲ್ಲಿ ಚಿತ್ರಗಳನ್ನು ಬಿಡಿಸಿದವರು ನಂದನ್ ಲಾಲ್ ಬೋಸ್. ಸೊ ನಾವು ಇಲ್ಲಿಯವರೆಗೆ ಈ ಒಂದು ಸಂವಿಧಾನದ ಸಮಗ್ರದ ಇನ್ಫಾರ್ಮೇಷನ್, ಅಂದರೆ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ ನೋಡಿದ್ದೇವೆ. ಸೊ ಈ ರೀತಿ ವಿಡಿಯೋಗಳು ತಮಗೆ ಬೇಕಾಗಿದ್ದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಚಾನಲ್ ಇದೆ ಹಾಗೂ ಇನ್ಸ್ಟಾಗ್ರಾಮ್ ID ಕೂಡ ಇದೆ. ಸೊ GK best one ನೀವು ಸೇರ್ಪಡೆ ಆಗ್ಬೋದು. ಸೊ ಇದು ನೀವು ಇಲ್ಲಿವರೆಗೆ ಸಂವಿಧಾನ ಬಗ್ಗೆ ತಿಳಿದುಕೊಂಡಿದ್ದೀರಿ. ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ನಾವು ಹಲವಾರು ಜನರಲ್ ನಾಲೆಜ್ ವಿಷಯಗಳನ್ನು ನೋಡೋಣ. Thanks for watching my video. Thanks a lot.